ನೀವು ಎಲ್ಲ ರೀತಿ ಇಡ್ಲಿನೂ ಟ್ರೈ ಮಾಡಿರ್ತೀರ, ಆದರೆ ಒಂದು ಸಲ ಈ ಕಡಲೆಪುರಿ ಇಡ್ಲಿನ ಟ್ರೈ ಮಾಡಿ ನೋಡಿ. ಇನ್ಸ್ಟೆಂಟಾಗಿ ಒಂದು 15 ನಿಮಿಷ ಟೈಮ್ ಇದ್ದರೆ ಸಾಕು, ನೀವು ಈ ಕಡಲೆಪುರಿ ಇಡ್ಲಿನ ಮಾಡ್ಕೊಳ್ಬೋದು. ತುಂಬಾ ಬಿಳಿಯಾಗಿ ಬರುತ್ತೆ ಇಡ್ಲಿ, ಒಳಗಡೆ ಅಷ್ಟೇ ಗೂಡು ಗೂಡಾಗಿರುತ್ತೆ, ಅಷ್ಟೇ ಸಾಫ್ಟ್ ಇರುತ್ತೆ. ನೀವು ಬಾಯಲ್ಲಿಟ್ಟರೆ ಸಾಕು, ಹಾಗೆ ಕರ್ಗೋಗುತ್ತೆ. ಇಡ್ಲಿನ ಅಕ್ಕಿನ ಉದ್ದಿನಬೇಳೆನ ಹಿಂದಿನ ದಿನ ನೆನೆಸ್ಬೇಕಾಗಿಲ್ಲ, ರುಬ್ಬಬೇಕಾಗಿಲ್ಲ. ಹಾಗೆ ಬೆಳಗ್ಗೆ ಒಂದು 10 ನಿಮಿಷ ಬೇಗ ಕಲಸಿಟ್ಕೊಂಡು ಈ ಇಡ್ಲಿನ ಇನ್ಸ್ಟೆಂಟಾಗಿ ಮಾಡ್ಕೊಳ್ಬೋದು. ಸಂಜೆವರೆಗೂ ಇಷ್ಟೇ ಉದುರುದ್ರಾಗಿ ಗೂಡು ಗೂಡಾಗಿರುತ್ತೆ. ಬನ್ನಿ ಹಾಗಾದರೆ ಈ ಇಡ್ಲಿನ, ಕಡಲೆಪುರಿ ಇಡ್ಲಿನ ಯಾವ ರೀತಿ ಮಾಡೋದಂತ ನೋಡೋಣ. ಈ ಕಡಲೆಪುರಿ ಇಡ್ಲಿ ಮಾಡ್ಕೊಳ್ಳೋದಕ್ಕೆ ನಾವು ಚುರುಮುರಿ ಮಾಡ್ತೀವಲ್ವ, ಆ ಪುರಿ ತೊಗೊಂಡಿದ್ದೀನಿ. ಕೆಲವು ಕಡೆ ತೆಳು ಪುರಿ ಸಿಗುತ್ತೆ, ಕೆಲವು ಕಡೆ ದಪ್ಪ ಪುರಿ ಸಿಗುತ್ತೆ. ನಾನಿವತ್ತು ದಪ್ಪ ಪುರಿನೇ ತೊಗೊಂಡಿದ್ದೀನಿ, 2 ಬಟ್ಲು ತೊಗೊಂಡಿದ್ದೀನಿ. ಪುರಿನಲ್ಲಿ ಆದಷ್ಟು ಕೊಳೆ ಇರುತ್ತೆ, ಅದನ್ನು ಒಂದು 2-3 ಸಲ ಚೆನ್ನಾಗಿ ತೊಳ್ಕೊಬೇಕು. ಅದರಲ್ಲಿರುವಂತಹ ಕಪ್ಪು ಕೊಳೆ ಎಲ್ಲ ಹೋದ್ರೇ ಇಡ್ಲಿ ಬಿಳಿ ಬರೋದು. ನೋಡಿ, ಒಂದು 2-3 ಸಲ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಪುರಿಯನ್ನು ನೆನೆಸಿಟ್ಕೊಳ್ಳೋದು ಬೇಡ, ಹಾಗೆ ಜಸ್ಟ್ ಒಂದು 3 ಸಲ ನೀರಿನಲ್ಲಿ ಚೆನ್ನಾಗಿ ತೊಳೆದು ನೀರನ್ನ ಸಪ್ರೇಟ್ ಮಾಡಿಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿ ನುಣ್ಣಗೆ ರುಬ್ಬಿಟ್ಕೊಂಡ್ರೆ ಸಾಕು. ರುಬ್ಬಿರೋಂತಹ ಪುರಿನ ಒಂದು ಪಾತ್ರೆಗೆ ಹಾಕ್ಕೊಳ್ತಿದ್ದೀನಿ. ಜೊತೆಗೆ ಒಂದು ಬಟ್ಲಷ್ಟು ಇಡ್ಲಿ ರವೆ ತೊಗೊಂಡಿದ್ದೀನಿ. ಇಡ್ಲಿ ರವೆ ತೊಗೊಂಡ್ರೆ ಇಡ್ಲಿ ತುಂಬ ಸಾಫ್ಟಾಗಿ ಬರುತ್ತೆ. ಇಡ್ಲಿ ರವೆ ಇಲ್ಲಾಂದರೆ ಅಕ್ಕಿ ತರಿದು ರವೆ ಬರುತ್ತಲ್ಲ, ಅದನ್ನು ಬೇಕಿದ್ದರೂ ತೊಗೊಳ್ಬೋದು. 2 ಬಟ್ಲು ಪುರಿಗೆ 1 ಬಟ್ಲಷ್ಟು ಇಡ್ಲಿ ರವೆ ತೊಗೊಂಡಿದ್ದೀನಿ. ಒಂದು ಅರ್ಧ ಬಟ್ಲಷ್ಟು ಮೊಸರು ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಕಲಸಿಟ್ಕೊಳ್ತಿದ್ದೀನಿ. ಇಲ್ಲಿ ನೀವು ಪೂರಿಗೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡು ರುಬ್ಬಿದರೆ ಈ ಸಮಯದಲ್ಲಿ ಸ್ವಲ್ಪ ನೀರು ಕಮ್ಮಿ ಇಡಿಸುತ್ತೆ. ನೋಡಿಕೊಂಡು ನೀವು ಮಾಮೂಲಿಯಾಗಿ ಇಡ್ಲಿಗೆ ಯಾವ ಥರ ರುಬ್ಬಿಟ್ಕೊಳ್ತೀರಲ್ವ ಅದಕ್ಕೆ ಹಿಟ್ಟು ಬಂದರೆ ಆಯಿತು. ಇದನ್ನು ಒಂದು 10 ನಿಮಿಷ ನೆನೆಸಿಡ್ಬೇಕಾದ್ರೆ ರವೆ ಎಲ್ಲ ನೀರನ್ನು ಚೆನ್ನಾಗಿ ಹೀರ್ಕೊಂಡಿರುತ್ತೆ. ಮತ್ತೊಂದು ಸಲ ನೀವು ಇನ್ನೊಂದು ಸ್ವಲ್ಪ ನೀರು ಹಾಕಿ ಕಲಿಸ್ಕೊಳ್ಬೇಕಾಗತ್ತೆ. ಈ ಹದಕ್ಕೆ ಕಲಸಿ ಒಂದು 10 ನಿಮಿಷ ರೆಸ್ಟ್ ಮಾಡೋಕ್ಕೆ ಬಿಡ್ತಾಯಿದ್ದೀನಿ. ಒಂದು 10 ನಿಮಿಷ ಆದಮೇಲೆ ತೆಗೆದು ನೋಡಿದಾಗ ನೀರಿನ ಅಂಶ ಎಲ್ಲ ಸ್ವಲ್ಪ ಕಮ್ಮಿ ಆಗಿರುತ್ತೆ, ರವೆ ನೀರನ್ನೆಲ್ಲ ಹೀರ್ಕೊಂಡಿರುತ್ತೆ. ಈ ಸಮಯದಲ್ಲಿ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಒಂದು ಅರ್ಧ ಪ್ಯಾಕೆಟಷ್ಟು ಈನೋ ತೊಗೊಂಡಿದ್ದೀನಿ. ಈನೋ ಇಲ್ಲ ಅಂದರೆ ಇನ್ನೊಂದು ಅರ್ಧ ಬಟ್ಲು ಮೊಸರನ್ನ ನೀವು ಜಾಸ್ತಿ ತೊಗೊಳ್ಳಿ. ಈನೋ ಹಾಕೋದು ಇಷ್ಟ ಇಲ್ಲಾಂದರೆ ಅಡುಗೆ ಸೋಡಾ ಬೇಕಿದ್ದರೂ ಹಾಕ್ಬೋದು, ಮೊಸರನ್ನ ಸ್ವಲ್ಪ ಜಾಸ್ತಿ ಬೇಕಿದ್ದರೂ ತೊಗೊಳ್ಳಿ. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಇಡ್ಲಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಳ್ತಿದ್ದೀನಿ. ಇಡ್ಲಿ ಆದಷ್ಟು ಸ್ವಲ್ಪ ಗಟ್ಟಿಯಾಗಿದ್ರೇ ಇಡ್ಲಿ ಒಳಗಡೆ ಗೂಡು ಗೂಡಾಗಿ ಬರುತ್ತೆ, ಉದುರುದ್ರಾಗಿರುತ್ತೆ. ತುಂಬ ತೆಳುವಾದರೆ ಇಡ್ಲಿ ಅಷ್ಟು ರುಚಿಯಾಗಲ್ಲ. ನೋಡಿ, ಈ ಹದಕ್ಕೆ ನೀವು ಕಲಸಿಟ್ಕೊಂಡ್ರೆ ಕರೆಕ್ಟಾಗಿ ಬರುತ್ತೆ.
ಇವಾಗ ನಾನು ಒಂದು ಇಡ್ಲಿ ತಟ್ಟೆಗೆ ಎಣ್ಣೆನ ಸವರಿ ಇಟ್ಕೊಂಡಿದ್ದೀನಿ. ಈ ಹಿಟ್ಟನ್ನೆಲ್ಲ ಹಾಕ್ಕೊಳ್ತಿದ್ದೀನಿ. ನಾನಿಲ್ಲಿ 2 ಬಟ್ಲು ಕಡಲೆಪುರಿ ತೊಗೊಂಡಿದ್ದೀನಿ, 1 ಬಟ್ಲಷ್ಟು ಇಡ್ಲಿ ರವೆ ತೊಗೊಂಡಿದ್ದೀನಿ, ಅರ್ಧ ಬಟ್ಲಷ್ಟು ಮೊಸರು ತೊಗೊಂಡಿದ್ದೀನಿ. ಈ ಅಳತೆಗೆ 13 ಇಡ್ಲಿ ಆಗುತ್ತೆ. 13 ಇಡ್ಲಿ 2ರಿಂದ 3 ಜನಕ್ಕಾಗುತ್ತೆ. ನಿಮ್ಮನೇಲಿ ಇನ್ನೂ ಸ್ವಲ್ಪ ಜಾಸ್ತಿ ಜನ ಇದ್ದರೆ ಕ್ವಾಂಟಿಟಿನ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ. 2 ಬಟ್ಲು ರವೆ ತೊಗೊಂಡು 4 ಬಟ್ಲು ಕಡಲೆಪುರಿ ತೊಗೊಂಡ್ರೆ ಒಂದು 5ರಿಂದ 6 ಜನಕ್ಕೆ ಆಗುವಷ್ಟು ಇಡ್ಲಿ ರೆಡಿ ಆಗುತ್ತೆ. 2 ಬಟ್ಲು ರವೆಗೆ 1 ಬಟ್ಲು ಫುಲ್ ಗಟ್ಟಿ ಮೊಸರು ಹಾಕ್ಕೊಳ್ಳಿ, ಆಗ ಕರೆಕ್ಟ್ ಅಳತೆಯಲ್ಲಿ ರೆಡಿ ಆಗುತ್ತೆ. ನಾನು ತೋರಿಸಿರೋದು ಒಂದು 3 ಜನಕ್ಕೆ ಆಗುತ್ತೆ. ತಟ್ಟೆಗೆಲ್ಲ ನೋಡಿ ಇಡ್ಲಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಒಂದೊಂದೇ ಪ್ಲೇಟನ್ನು ಇಡ್ಲಿ ಬೇಯಿಸೋ ಪಾತ್ರೆಯಲ್ಲಿ ಹಾಕಿಟ್ಕೊಂಡು ಕರೆಕ್ಟಾಗಿ ನೀವು ಟೈಮ್ ನೋಡ್ಕೊಳ್ಳಿ. 10ರಿಂದ 15 ನಿಮಿಷ ಸಮಯ ಸಾಕಾಗುತ್ತೆ. ಒಂದು 15 ನಿಮಿಷ ಆದಮೇಲೆ ಸ್ಟವ್ನ ಆಫ್ ಮಾಡಿಕೊಂಡು ಕ್ಯಾಪನ್ನು ಓಪನ್ ಮಾಡಿಕೊಂಡ್ರೆ ಇನ್ಸ್ಟಂಟಾಗಿ ಕೇವಲ ಒಂದು 15 ನಿಮಿಷ ಬೇಯಕ್ಕೆ ತೊಗೊಂಡಿದ್ದೆ, ಒಂದು 10 ನಿಮಿಷ ಕಲ್ಸೋಕೆ ತೊಗೊಂಡಿದ್ದೆ ಅಷ್ಟೇ. ಒಟ್ಟು ಒಂದು ಅರ್ಧ ಗಂಟೆ ಒಳಗೆ ನೀವು ಇನ್ಸ್ಟಂಟಾಗಿ ಆವಾಗ ಕಲಸಿ ಆವಾಗ ಬಿಸಿ ಬಿಸಿ ಇಡ್ಲಿನ ಮಾಡ್ಕೊಂಡು ತಿನ್ಬೋದು. ಹೋಟ್ಲಲ್ಲಿ ಸಿಗುತ್ತಲ್ಲ ಆ ಇಡ್ಲಿಗಿಂತ ತುಂಬ ಚೆನ್ನಾಗಿರುತ್ತೆ. ಒಳಗಡೆ ಗೂಡು ಗೂಡಾಗಿರುತ್ತೆ, ಜೊತೆಗೆ ತುಂಬ ವೈಟ್ ಕಲರಲ್ಲಿ ಬರುತ್ತೆ. ಪುರಿನ ನೀವು ಚೆನ್ನಾಗಿ ತೊಳ್ಕೊಂಡ್ರೆ ತುಂಬ ವೈಟ್ ಕಲರಲ್ಲಿ ಈ ಇಡ್ಲಿನ ಮಾಡ್ಕೊಳ್ಬೋದು. ರುಚಿನೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಬಾಯಲ್ಲಿಟ್ಟರೆ ಸಾಕು, ಹಾಗೆ ಕರ್ಗೋಗುತ್ತೆ. ನೀವು ಬೇಳೆ ಸಾಂಬಾರು, ತೆಂಗಿನಕಾಯಿ ಚಟ್ನಿ ಜೊತೆ ಈ ಇಡ್ಲಿ ತಿನ್ಬೋದು. ನೋಡಿದ್ರಲ್ವ ಎಷ್ಟು ಸುಲಭವಾಗಿ ಇನ್ಸ್ಟಂಟಾಗಿ ಈ ಕಡಲೆಪುರಿ ಇಡ್ಲಿನ ಮಾಡ್ಕೊಳ್ಬೋದಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ಯೂಸ್ಫುಲ್ ಅನಿಸಿದ್ರೆ ನಿಮ್ಮ ಸ್ನೇಹಿತರಿಗೂ ನಿಮ್ಮ ರಿಲೇಷನ್ಸ್ಗೂ ಈ ವಿಡಿಯೋನ ಶೇರ್ ಮಾಡಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಧನ್ಯವಾದಗಳು.